ಧಾರವಾಡ ಜಿಲ್ಲೆ ಕುಂದಗೋಳ ಪರಿವೀಕ್ಷಣಾ ಮಂದಿರದಲ್ಲಿ ವೈದ್ಯ ದಿನಾಚರಣೆಯ ನಿಮಿತ್ತ ತಾಲೂಕು ಆಸ್ಪತ್ರೆ ಸರ್ವ ವೈದ್ಯರಿಗೆ ಗೌರವ ಸನ್ಮಾನ. ಹೌದು, ವೈದ್ಯರನ್ನ ಸನ್ಮಾನಿಸಿ ಗೌರವಿಸಿದ ಕುಂದಗೋಳ ತಾಲೂಕು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂತಹ ಶಿವಾನಂದ್ ಬೆಂತು. ವೈದ್ಯರು ಶ್ರೀ ನಾರಾಯಣಿಗೆ ಸರಿಸಮಾನ. ಡಾಕ್ಟರ್ ಬಿಸಿ ರಾಯ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ವೈದ್ಯ ದಿನಾಚರಣೆ ಡಾಕ್ಟರ್ ತಿಮ್ಮಯ್ಯ. ಹೌದು, ಸಾವು ಬದುಕಿನ ಮಧ್ಯೆ ಹೋರಾಡುವ ಜೀವವನ್ನ ಬದುಕಿಸುವ ದೇವರೆಂಬ ಭಾವನೆ ಪಡೆದ ವೈದ್ಯರನ್ನ ಇಂದು ಗೌರವಿಸುತ್ತಿರುವುದು ಸಂತಸ ತಂದಿದೆ ಎಂದು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಿವಾನಂದ ಬೆಂತೂರು ಹೇಳಿದರು. ಕುಂದಗೋಳ ಪರಿವೀಕ್ಷಣಾ ಮಂದಿರದಲ್ಲಿ ವೈದ್ಯ ದಿನಾಚರಣೆಯ ನಿಮಿತ್ತ ತಾಲೂಕು ಆಸ್ಪತ್ರೆ ಸರ್ವ ವೈದ್ಯರನ್ನ ಸನ್ಮಾನಿಸಿ ಗೌರವಿಸಿದ ಅವರು ಮಾತನಾಡಿ, ಹುಬ್ಬಳ್ಳಿ ಸೇರಿದಂತೆ ಸುತ್ತಲಿನ ಅನೇಕ ಪ್ರದೇಶಗಳಿಂದ ರೋಗಿಗಳು ಕುಂದಗೋಳ ತಾಲೂಕು ಆಸ್ಪತ್ರೆಗೆ ಬಂದು ಗುಣ ಕಾಣುವಂತಾಗಿದ್ದು, ತಮ್ಮಂತ ವೈದ್ಯರನ್ನ ಪಡೆದ ನಾವು ಧನ್ಯರು ಎಂದು ಶಿವಾನಂದ್ ಅವರು ಶ್ಲಾಘಿಸಿದ್ರು. ತಾಲೂಕು ಆಸ್ಪತ್ರೆ ವೈದ್ಯ ಡಾಕ್ಟರ್ ತಿಮ್ಮಯ್ಯ ಅವರು ಮಾತನಾಡಿ, ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ಬಿಸಿ ರಾಯ್ ಅವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ವೈದ್ಯರ ದಿನಾಚರಣೆ ಮಾಡಲು ಆಸೆ ವ್ಯಕ್ತಪಡಿಸಿದಂತೆ ಇಂದು ಈ ದಿನ ವೈದ್ಯರನ್ನ ನೆನೆಯುವ ದಿನ ಆಚರಿಸಲಾಗುತ್ತಿದೆ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳೇ ನಮಗೆ ಶ್ರೀರಕ್ಷೆಯಾಗಿದ್ದು, ನಿಮ್ಮ ಅನುಗುಣಕ್ಕೆ ತಕ್ಕಂತೆ ನಾವು ಸೇವೆ ನೀಡಲು ಸದಾ ಸಿದ್ಧ ಎಂದರು. ಪಟ್ಟಣ ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ್ ಕೆಕೆ ಸೂರ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಶಿವಲಿಂಗಪ್ಪ ವಡಕನವರ್, ಖಯೀಂ ನಾಲ್ಬಂದ್, ಗಂಗಾಧರ ಗುಡೆಮ್ಮನವರ್, ಚಾಯಪ್ಪ ಹೊಸ್ಮನಿ, ನಿಂಗಪ್ಪ ಬಸವರಾಜ ನಾಯ್ಕರ್, ನವಾಬ್ ಸಾಬ್ ಬಂದಗಿ, ಶಂಕರಪ್ಪ ಹಡ್ಪದ್, ಸಿದ್ದಪ್ಪ ಚೂರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report Y D Hosur, U K twenty seven Kannada news, Kundgol.
ವೈದ್ಯ ದಿನ ಅಂತಂದು ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಆಚರಿಸುವಂಥದ್ದು ನಮ್ಮ ಸೌಭಾಗ್ಯ ಅನ್ಕೊಂತೀನಿ. ವೈದ್ಯೋ ನಾರಾಯಣೇ ಹೇಳ್ತಾರೆ. ನಾವು ಸಮಾಜದಲ್ಲಿ ಭಗವಂತನ ರೂಪದಲ್ಲಿ ನಾವೆಲ್ಲ ವೈದ್ಯರನ್ನ ಕಾಣ್ತೀವಿ. ಏನು ಒಬ್ಬ ಮನುಷ್ಯನ ಇವತ್ತು ಜೀವನ ರಕ್ಷಣೆ ಮಾಡ್ತಕ್ಕಂಥ ಹೊಣೆ ವೈದ್ಯರ ಮೇಲಿದೆ. ಅವರನ್ನ ಸತ್ಕರಿಸಿ ಸದಾಕಾಲ ನಮ್ಮ ಜೊತೆ ಇರ್ತೀವಿ ಅನ್ನೋ ಒಂದು ಜವಾಬ್ದಾರಿ ನಮ್ದಿರೋದ್ರಿಂದ ನಾವಿವತ್ತು ಕ್ಷಮಿಸ್ಬೇಕು ಎಲ್ಲ ನಮ್ಮ ವೈದ್ಯ ಸಿಬ್ಬಂದಿಯವರು. ಯಾಕಂದರೆ ನಾವು ತಡವಾಗಿ ಒಮ್ಮೆ ನಿಮಗೆ ಬೆಳಿಗ್ಗೆನೇ ಹೇಳಿದಾಗ ಆ ತರಾತುರಿಯಲ್ಲಿ ಕೂಡ ತಾವು ಬಂದು ಈ ಕಾರ್ಯಕ್ರಮದಿಂದ ನಮ್ಮ ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕೆ ನಮ್ಮೆಲ್ಲ ಸ್ನೇಹಿತರ ಬಳಗದಿಂದ ತಮಗೆ ತುಂಬ ಹೃದಯದ ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ಬಹುಶಃ ಕೋವಿಡಲ್ಲಿ ನಮ್ಮ ಇಡೀ ಧಾರವಾಡ ಜಿಲ್ಲೆಯಲ್ಲಿ ಕುಂದಗೋಳ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಇಷ್ಟು ಒಳ್ಳೆ ಕೆಲಸ ಮಾಡ್ತು ಅಂದರೆ ಭಾಳ ಪ್ರಶಂಸೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಕುಂದಗೋಳ ವೈದ್ಯರು ಮಾಡಿದ್ದಕ್ಕೆ ನಮ್ಮ ಇಡೀ ಕುಂದಗೋಳಕ್ಕೆ ಒಂದು ಒಳ್ಳೆಯ ಹೆಸರು ಬಂತು. ಇವತ್ತು ಹುಬ್ಬಳ್ಳಿ ಪಟ್ಟಣದಲ್ಲಿ ಕೂಡ ನಾವು ಹುಬ್ಳಿಗೆ ಹೋಗಿ ಹುಬ್ಳಿಯವರು ಕುಂದಗೋಳಕ್ಕೆ ಬಂದು ಒಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಿದ್ರು, ಚಿಕಿತ್ಸೆ ತೊಗೊಂಡು ಹೋಗ್ತಿದ್ರು ಅಂತಂದರೆ ಅದು ನಮ್ಗೆ ಕೇಳಲಿಕ್ಕೆ ಅಷ್ಟು ಹೆಮ್ಮೆ. ಅಂಥ ಒಂದು ಸೇವೆ ಸಲ್ಲಿಸಿರ್ತಕ್ಕಂಥ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದ ಆಗಿನ ಹೋಗ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪಶು ವೈದ್ಯರಾಗಿರ್ತಕ್ಕಂಥ ನಮ್ಮ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತು ನಮ್ಮ ತಾಲೂಕಾ ವೈದ್ಯಾಧಿಕಾರಿಗಳು ಬೆಂಗಳೂರಲ್ಲಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ತಾವು ಬಂದಿರೋದಕ್ಕೆ ತಮ್ಮನ್ನು ಕೂಡ ನಮ್ಮೆಲ್ಲ ಸ್ನೇಹಿತರ ಬರ ಬಳಗ.
ಏನೋ ಆ, ವೈದ್ಯರ ದಿನಾಚರಣೆ, ಇದು ವೈದ್ಯರ ದಿನಾಚರಣೆ ಅನ್ನೋದು ಆ, ಮಾಡ್ತಿರೋದು ಅವರು ಬಿ ಸಿ ರಾಯ್ ಅಂತ ಒಬ್ರು, ಅವರು ವೈದ್ಯರು, ಅವರು ಜನರಲ್ ಫಿಸಿಷಿಯನ್. ಅವರು ಮುಖ್ಯಮಂತ್ರಿಯಾಗಿ, ಗವರ್ನರ್ ಆಗಿ ಅವರೆಲ್ಲ ಸೇವೆ ಸಲ್ಲಿಸಿದ್ರು ನಮ್ಮ ರಾ- ದೇಶದ ವೆಸ್ಟ್ ಬೆಂಗಾಲಲ್ಲಿ. ಅವರು ಹದಿನೈದು ವರ್ಷ ತನಕ ಇದ್ರು. ಅವರು ಕಾಂಗ್ರೆಸ್ನ ದೊಡ್ಡ ನಾಯಕರಿದ್ರು. ಆ ಟೈಮಲ್ಲಿ ಒಟ್ಟು ಅವರು ಏನೋ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ರು. ಅವ್ರ ನೆನಪಿಗಾಗಿ ಇದು ಅವರು ಹುಟ್ಟಿದ ಹಬ್ಬ ಮಾಡ್ಬೇಕು ಅಂತ ಅನ್ನೋದಕ್ಕೆ ಅದು ವೈದ್ಯರ ದಿನಾಚರಣೆ ಅಂತ ಮಾಡ್ರಿ ಅಂತ ಅದು ಪ್ರತಿ ವರ್ಷ ವೈದ್ಯರ ದಿನಾಚರಣೆಯನ್ನ ಮಾಡ್ತಿದ್ದೀವಿ. ಆ, ಮತ್ತೆ ಈಗ ನಮಗೆ ಬಹಳ ಖುಷಿ ಆಯ್ತು. ಈಗ ಎಲ್ಲರ ತಾಲೂಕಿನ ಗಣ್ಯರು ನಮಗೆ ಕರೆದು, ಶಿವಾನಂದ ವೆಂಕಟೇಶ್ ಸರ್, ಛಾಯಪ್ಪ ಸರ್, ಮತ್ತೆ ತೀರಸರ್ ಸರ್ ಎಲ್ಲರೂ ಬಂದು ಕರೆದು ಈ ತರ ಸನ್ಮಾನ ಮಾಡ್ತಿರೋದು ನಮಗೊಂದು ಬಹಳ ಆ, ಖುಷಿ ಆಗ್ತಿದೆ. ಆ, ಮತ್ತೆ ಆಕ್ಚುಲಿ ನಾವು ಎಷ್ಟು ಇಲ್ಲಿ ಫೆಸಿಲಿಟಿ ಇದೆ ಅದರಲ್ಲಿ ನಾವು ಕೊಡ್ತಿದೀವಿ ಸರ್ವಿಸ್. ತಾಲೂಕಿನ ಜನತೆಗೆ ಎಷ್ಟು ನಮ್ಮ ಹತ್ರ ಆಗುತ್ತೆ ಕೊಡ್ತಾ ಇದೀವಿ. ಇನ್ನೂ ವೈದ್ಯರು ಬೇಕು ಆಸ್ಪತ್ರೆಗೆ. ಮತ್ತೆ ಇನ್ನೊಂದು ವಾರದಲ್ಲಿ ಇನ್ನೊಂದು ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ನಡೀತಾ ಇದೆ. ಇನ್ನೊಂದು ವಾರದಲ್ಲಿ ಒಂದು ಮೂರ್ನಾಲ್ಕು ಜನ ಡಾಕ್ಟರ್ಸ್ ಬರ್ತಾರೆ. ಇನ್ನೂ ಒಂದು ಹೆಚ್ಚಿನ ಆ, ಸೇವೆಯನ್ನ ಆ, ಜ- ಎಲ್ಲರ ಸಪೋರ್ಟ್, ನಿಮ್ಮ ನಾಯಕರದ ಸಪೋರ್ಟ್ ಬೇಕು ನಮ್ಗೆ ಆಸ್ಪತ್ರೆಗೆ, ಮತ್ತು ಜನತೆ ಸಪೋರ್ಟ್ ಬೇಕು. ಈ ತರ ಪತ್ರಕರ್ತರು ಎಲ್ಲರೂ ಇದ್ದಾರೆ ಇಲ್ಲಿ. ಅವ್ರಿಗೆ ಗೊತ್ತಿದೆ ಎಲ್ಲ ಆಸ್ಪತ್ರೆ ಬಗ್ಗೆ ಎಲ್ಲ ಪರಿಸ್ಥಿತಿ ಎಲ್ಲ ಹೆಂಗಿದೆ ಅಂತ ಗೊತ್ತಿದೆ. ಎಷ್ಟಾಗುತ್ತೆ ಅಷ್ಟು ಕೈಲಾದ ಸೇವೆ ನಾವು ಜಾಸ್ತಿಯನ್ನು ಕೊಡ್ತೀವಿ. ಮತ್ತೆ ಜನದ ಸಪೋರ್ಟ್ ಮೇನ್ ಇರೋದು, ಸಪೋರ್ಟ್ ಬೇಕು, ಲೀಡರ್ಸ್ ಸಪೋರ್ಟ್ ಬೇಕು, ಜನತೆ ಸಪೋರ್ಟ್ ಬೇಕು, ಲೋಕಲ್ ಸಪೋರ್ಟ್ ಎಲ್ಲರದು ಕೊಟ್ರೆ ನಾವು ಹೆಚ್ಚಿನ ಸ- ಚಿಕಿತ್ಸೆ ಎಲ್ಲ ಕೊಟ್ಟು ನಾವು ಜನತೆ ಸೇವೆಯನ್ನು ಮಾಡ್ತೀವಿ. ಈಗ ಕಿಮ್ಸಿಂದಲೂ ಡಾಕ್ಟರ್ಸ್ ಬರ್ತಾ ಇದ್ದಾರೆ, ಅವರು ಬಹಳ ಹೆಲ್ಪ್ ಮಾಡ್ತಾರೆ ನಮ್ಗೆ. ಆಕ್ಚುಲಿ ಬಹಳ ಕ್ರಿಟಿಕಲ್ ಕಂಡೀಷನ್ ಇತ್ತು ಹಾಸ್ಪಿಟಲ್ದು, ಅವರೆಲ್ಲ ಬರೋದ್ರಿಂದ ನಮ್ಗೆ ಬಹಳ ಹೆಲ್ಪ್ ಆಗ್ತಿದೆ. ಆ, ಸಾಧ್ಯವಾದಷ್ಟು ನಾವು ಸರ್ವಿಸ್ ಕೊಡ್ತಾ ಇದೀವಿ. ಸೊ ಈ ತರ ಸನ್ಮಾನ ಮಾಡಿದ್ ನಮಗೆ ಬಹಳ ಹೆಮ್ಮೆ ಆಯ್ತು ಅಂತ ಹೇಳಿ, thanks ಅಂತ ಹೇಳಿ ನಾನು.